ಎಂತಾಯ್ತು?
ಸಾಕಲ್ಲ ಮಾರ್ರೆ.
ಏನಾಯ್ತು?
ಹೊಲ್ಸಂದ್ರೆ ಸ್ವಲ್ಪ ಏನಲ್ಲ, ಎಲ್ಲಿ ನೋಡಿದ್ರು ಕಸದ ರಾಶಿ ಮಾರಾಯ.
ಹಾ,
ಈ ಮನೇಲಿ ಹಿಂಸೆ ಇಲ್ಲ ಹೇಗೆ?
ಹೆಂಗಸರಿದ್ದ ಮನೆಯಲ್ಲಿ ಶುದ್ಧವಾಗಿರ್ತದೆ, ಶುಚಿಯಾಗಿರ್ತದೆ.
ಹಾ, ಹೌದು. ಇದು ಎಂತ ಮಾರಾಯ ಇದೆ? ಅಯ್ಯೋ, ಕೈಕಾಲು ಹಾಕ್ಲಿಕ್ಕೆ ಆಗುದಿಲ್ಲ. ಹಾ, ಅದಕ್ಕೆ ಹೇಳಿದ್ದು. ಈಗ ನೋಡು, ಈಗ ಹೇಗಿರ್ಬೇಕು ಹೆಂಗಸರು?
ಹಾ, ಹೆಂಗಸರಿದ್ದ ಮನೆ ಹೇಗಿರ್ಬೇಕು?
ಒಂದು ಕ್ರಮ ಅಂತ ಉಂಟು.
ಯಾವ ಕ್ರಮ?
ಹೆಂಗಸರಾದವರು ಬೆಳಿಗ್ಗೆ ಬೇಗ ಎದ್ದು ಅಂಗಳದಲ್ಲಿ ಸಗಣಿ ಹಾಕ್ಬೇಕು, ಅದೊಂದು ಪದ್ಧತಿ.
ಹಾ, ಎದ್ದು ನೀನು ಅಂಗಣದ ಸಗಣಿ ಹಾಕ್ಬೇಕು ಅಂತ ಅದು ವಿಷಯ ಒತ್ತಿ ಹೇಳುದಕ್ಕಪ್ಪ.
ಮತ್ತೆ
ರಂಗವನ್ನು ನಡೆಸುವುದಕ್ಕೆ ಶುದ್ಧಗೊಳಿಸಿ ಅಂಗಳವನ್ನ ಅದರ ಸಗಣಿಯಿಂದ ಸಾರಿಸಿ ಶುದ್ಧಪಡಿಸಬೇಕು ಅಂತ ಹೇಳುದು.
ಹಾ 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 ಅಷ್ಟು ಉದ್ದ ಬೇಡ ಅಂತ ಗಿಡ್ಡ ಮಾಡಿ ಹೇಳ್ದೆ ಮಾರ್ರೆ. ಅಲ್ಲ, ಈಗ
ನೀನು ಗಿಡ್ಡ ಮಾಡಿ ಹೇಳು, ಹೇಳುವುದು ಅಪಾರ್ಥ ಮಾಡಿ ಹೇಳ್ಬೇಡ.
ಅರ್ಥ ಆಗ್ಲಿಲ್ಲ. ಈಗ ಮನೆ ಒಳಗೆ ಸ್ವಚ್ಛತೆ ಉಂಟು ಅಂತ ಗೊತ್ತಾಗೋದು ಹೇಗೆ?
ಹೇಗೆ?
ಹೊರಗಡೆ ಅಂಗಳ ನೋಡಿದ್ರೆ ಗೊತ್ತಾಗ್ತದೆ.
ಹಾ,
ಇದು ಎಂತ ಹೊಲಸು ಮಾರಾಯ, ಎಂತ ಕತೆ.
ಸಗಣಿಯಿಂದಲೇ ಅಂಗಳವನ್ನು ಸಾರಿಸಬೇಕು. ಯಾಕೆ?
ಹಾ, ಧೂಳೆಲ್ಲ ಯಾಕೆ ಅದು?
ಆ ಗೋಮಾಯಕ್ಕೆ ಅಥವಾ ಗೋಮೂತ್ರಕ್ಕೆ ವಿಶೇಷವಾದಂತಹ ಆದ್ಯತೆ ಕೊಟ್ಟಂತಹ ದೇಶ ನಮ್ಮದು.
ಹಾ
ಗಾವೋ ವಿಶ್ವಸ್ಯ ಮಾತರಹ ಎನ್ನುವ ಹಾಗೆ ಕರೆದದ್ದು.
ಹಾ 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 ಹಾ
ಗೋವಿನ ಮುಖದಲ್ಲಿ ಬ್ರಹ್ಮನನ್ನು, ಕಂಠದಲ್ಲಿ ರುದ್ರನನ್ನು, ಎರಡು ಕಣ್ಣುಗಳಲ್ಲಿ ಅಶ್ವಿನಿ ದೇವತೆಗಳನ್ನು, ಕೊಂಪುಗಳಲ್ಲಿ ಸೂರ್ಯಚಂದ್ರರನ್ನು, ಆ ರೋಮ ರೋಮಗಳಲ್ಲಿ ಕೋಟಿ ಕೋಟಿ ದೇವತೆಗಳನ್ನು, ಬಾಲದಲ್ಲಿ ಸರ್ಪಸಂತತಿಯನ್ನು, ಕೆಚ್ಚಲಿನಲ್ಲಿ ಅಮೃತವನ್ನು, ಆಮೇಲೆ ನಾಲ್ಕು ಕಾಲುಗಳಲ್ಲಿ ನಾಲ್ಕು ವೇದಗಳನ್ನು, ನಾಲ್ಕು ಕಾಲುಗಳ ಎಂಟು ವರ್ಷಗಳಲ್ಲಿ ಅಷ್ಟ ದಿಕ್ಪತಿಗಳನ್ನು, ರೋಮ ರೋಮಗಳಲ್ಲಿ ದೇವತೆಗಳನ್ನು, ಕೆಚ್ಚಲಿನಲ್ಲಿ ಅಮೃತವನ್ನು ಕಂಡಂತ ದೇಶ ಯಾವುದು ಕೇಳಿದ್ರೆ ಅದು ನಮ್ಮ ದೇಶ.
ಹಾ ಹಾ ಹ್ಮ್ ಹಾ ಹಾ ಹ್ಮ್. ಈಗ ಕೆಲವರು ಹೇಳೋದುಂಟು, ಕೆಲವರು ಮಾಡುದುಂಟು.
ಹಾ,
ಈ ಆಕಳದ್ದು ಅನಿಷ್ಟ ಮಾಡುದು, ತಾತ್ಸಾರ ಮಾಡುದು, ಹಾಗೆ ಮಾಡ್ಲೇಬಾರ್ದು.
ತಾತರ ಮಾಡು. ಹಾ, ಎಲ್ಲಿವರೆಗೆ ಕೇಳು, ಗೋವಿನ ಬಾಯಿಂದ ಸುರಿಯುವಂತ ಜೊಲ್ಲಿನಲ್ಲಿಯೂ ಸಹ ರೋಗ ನಿವಾರಕ ಶಕ್ತಿ ಉಂಟು ಅಂತ ಹೇಳ್ತಾರೆ.
ಹಾ, ಅಲ್ವೇ?
ಹಾ
ಯಾವಾತ ಗೋ ಸೇವೆ ಮಾಡ್ತಾನೋ ಅವನಿಗೆ ಯಾವ ಕಾರಣಕ್ಕೂ ರೋಗವೇ ಬರುವುದಿಲ್ಲ ಅಂತ.
ಹಾ, ಆ ರೋಗ ಅಂತಲ್ಲ, ಯಾವ ಮನೆಯಲ್ಲಿ ಗೋವಿನ ಸೇವೆ ಸದಾಕಾಲ ಮನುಷ್ಯನಾದವನು ಮಾಡ್ತಾ ಇರ್ತಾನೋ ಒಂದಗಳು ಅನ್ನಕ್ಕೂ ಬರಗಾಲ ಬರುವುದಿಲ್ಲವಂತೆ ಆ ಮನೆಯಲ್ಲಿ.
ಹಾ ಹಾ
ಅಂತದ್ದನ್ನೇ ನಾವು ತಿಳ್ಕೊಂಡವರು.
ಹಾ
ಗೋ ಸೇವೆ ಮಾಡುವ ಮೂಲಕವಾಗಿ ನಮ್ಮ ಬದುಕನ್ನು ಪಾವನಗೊಳಿಸಿಕೊಳ್ಳಬೇಕು ಎನ್ನುವುದನ್ನು ನಾನೇ ಲೋಕಕ್ಕೆ ಸಾರಿದಂತ ಸೂರಿ ಇದ್ದೇನಲ್ಲ, ಅಲ್ವಾ?
ಹೌದಪ್ಪ, ಹೌದು. ಈಗ
ಮನೆಯೊಳಗೆ ಯಾರಿಲ್ಲ ಮರೆಯ?
ಬಾಗಿಲು ಹಾಕೊಂಡಿದ್ದು.
ಬಾಗಿಲು ಇಷ್ಟು ದಿವಸ ಏನಾಗ್ತದೆ ಕೇಳು, ನಾವು ಬರುವಾಗ ಬಾಗಿಲು ತೆರ್ಕೊಂಡಿರ್ತಿದ್ರು.
ಹಾ ಹಾ ಹೌದೌದು.
ಈಗ ಹಾಗಲ್ಲ ಮಾರಾಯ, ಬಾಗಿಲು ಹಾಕಿಕೊಂಡಿದೆ.
ಹಾ ಹಾ ಹಾ
ನಾನು ಈ ಓಡಾಡುತ್ತ ಹೊತ್ತಿಗೆ ನನ್ನ ಕುರಿತಾಗಿ ಲೋಕದ ಜನರು ಭಜನೆ ಮಾಡಿ ಹಾಡ್ತಾ ಇದ್ರು.
ಹಾ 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 ಎಂತ?
ಗೊತ್ತುಂಟು ನಿನಗೆ? ಭಜನೆ ಮಾಡಿ ಹಾಡ್ತಾ ಇದ್ರು, ಗೊತ್ತುಂಟು ನಿನಗೆ?
ಎಂತ ಹೇಳ್ತದ? ರಾಮಕೃಷ್ಣನು ಮನೆಗೆ ಬಂದರು, ಬಾಗಿಲು ಮುಚ್ಚಿರೋ.
ಹಾಗಲ್ಲ, ರಾಮಕೃಷ್ಣನು ಮನೆಗೆ ಬಂದರು ಬಾಗಿಲ ತೆರೆಯಿರೋ.
ಮುಚ್ಚಿರೋದು ನೋಡು.
ಓ ಬಾಮ,
ಬಾಮ ಸತ್ಯಭಾಮ ಕೋಪವೇನೇ ನನ್ನಲ್ಲಿ.
ಓ ಬಾಮ,
ಓ ಬಾಮ, ಓ ಬಾಮ,
ಅದಲ್ಲ. ಓ ಬಾಮಾದೇವಿ, ಆಶ್ಚರ್ಯವನ್ನು ಕಾಣ್ತಾ ಇದ್ದೇನೆ ನಾನು.
ಬಾಮ.
ಪ್ರತಿನಿತ್ಯ ನಿನ್ನ ಮನೆಗೆ ಬರುವಂತಹ ಕಾಲಕ್ಕೆ ತೆರೆದ ಬಾಗಿಲಿನಿಂದಲೇ ನನ್ನನ್ನು ಸ್ವಾಗತಿಸುವುದಕ್ಕೆ ಬೇಕಾಗಿ ವಿಶೇಷವಾದ ಪೂಜಾ ಪರಿಕರಗಳನ್ನು ಹಿಡಿದುಕೊಂಡು ದ್ವಾರದಲ್ಲಿ ನಿಂತು ಕಾಯುವಂತೆ ಇರ್ತೀಯ. ಇಂದು ಯಾಕೆ ನಾನು ಇಷ್ಟು ನಿನ್ನ ಮನೆಯ ಬಾಗಿಲಿಗೆ ಬಂದು ಪರಿ ಪರಿಯಾಗಿ ನಿನ್ನನ್ನು ಕರೆಯುತ್ತಾ ಇದ್ದರೂ ಸಹ ನನ್ನ ಮಾತುಗಳು ನಿನಗೆ ಕೇಳಿದರೂ ಕೇಳದೆ ಇದ್ದವರ ಹಾಗೆ ವ್ಯವಹರಿಸುತ್ತಾ ಇದೆಯಲ್ಲ, ಯಾಕೆ?
ಹೌದಾ?
ಬಾಗಿಲನ್ನು ತೆರೆದು ನನ್ನಲ್ಲಿ ಮಾತನಾಡಬಾರದೆ?
ಸಖಿ, ಕೇಳಿದ್ದೇನೆ, ಯಾರೋ ಹೊರಗಡೆ ಬಂದುಕೊಂಡು ನಾನು ಬಂದಿದ್ದೇನೆ, ನಾನು ಬಂದಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಬಂದವರು ಹೆಸರಿಲ್ವೇನೆ?
ಹೆಸರಿಲ್ವಾ?
ಯಾರು ಅಂತ ಹೇಳಿ ಕೇಳು.
ಯಾರು ಬಂದದ್ದು?
ತಪ್ಪು ಅವರದ್ದಲ್ಲ. ನೀ ಬಂದವ ಇಷ್ಟು ಉದ್ದ ಕೊರೀತಾ ಇರ್ತೀನಿ, ನೀನು ಯಾರು ಅಂತ ಗೊತ್ತಾಗೋದೇ ಆಗ. ಇಂಥವರೇ ಬಂದವರು ಅಂತ ಗೊತ್ತಾಗೋದೇ ಹೇಗೆ?
ಅಲ್ಲ, ಮನೆಗೆ ಗಂಡ ಬಂದದ್ದನ್ನು ಇಂಥವ್ರು ಬಂದಿದ್ದೇವೆ ಕೇಳಬೇಕಲ್ಲ.
ಅಲ್ಲ, ಒಳಗಡೆ ಇದ್ದಾರೆ, ಗೊತ್ತಾಗ್ಬೇಕಲ್ಲ. ಹಾ, ಒಳ್ಳೆ.
ತಿರುಗಾಟ ಹೆಚ್ಚಾದದ್ದು, ಸ್ವರ ಸ್ವಲ್ಪ ಸರಿಯಾಗಿ ಇಲ್ಲದೆ ಹೋದ್ರೆ, ಧ್ವನಿ ಹೆಚ್ಚು ಕಡಿಮೆ ಆದ್ರೆ ಯಾರು ಅಂತ ಗೊತ್ತಾಗುದಿಲ್ಲ.
ಹಾ ಹಾ, ಹೌದೌದು. ಎಲ್ಲ ತಣ್ಣೀರು ಎಷ್ಟು ಕುಡಿಬೇಕಂತ ನೀನೆಲ್ಲ ಕೇಳ್ತೇನೆ.
ಮತ್ತೆ ನೀವು ಕುಡಿದ್ರೆ ನಾನು ಕುಡಿದ್ರೆ ಆಗ್ತದೆ.
ಈಗ ಯಾರು ಅಂತ ಹೇಳಿ.
ಪ್ರಾಣನಾಯಕಿ ನಾಗವೇಣಿ ಕೇಳಲ್ಲ ಪ್ರಾಣನಾಯಕಿ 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 ನಾಗವೇಣಿ ನಾಗವೇಣಿ ಕೇಳಲೆ ನಾಗವೇಣಿ ಕೇಳಲೆ ಪ್ರಾಣನಾಯಕಿ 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 ನಾಗವೇಣಿ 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 ಕೇಳಲೆ ನಾನು ವೇಣುಗೋಪಾಲ ಕಾಣೆ, ವೇಣುಗೋಪಾಲ ನಾ ವೇಣುಗೋಪಾಲ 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 ಕಾಣೆ. ಪ್ರಾಣನಾಯಕಿ ನಾಗವೇಣಿ ಕೇಳಲೆ, ನಾಗವೇಣಿ ಕೇಳಲೆ ನಾನು ನಾಗವೇಣಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ಕಾಣೆ.
ಭಾರಿ ಒಳ್ಳೆ ಆಯ್ತು ಮಾರ್ರೆ. ಆ ವೇಣುಗೋಪಾಲ ಮಾಡಿದೆ ನೀನು, ಭಾರಿ ಸಂತೋಷ ಆಯ್ತು. ಇನ್ನೊಂದು ಸರಿ ಮಾಡಿ ನೋಡುವ, ನಾನು ನೋಡ್ಬೇಕು. ಅದೇ ಇನ್ನೊಂದು ಸರಿ ಮಾಡೋದು ಮಾಡ್ಲೇಬೇಕು ನೀನು.
ಹೌದಾ? ಬರ್ಬೇಕಾ?
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ಕಾಣೆ.
ಅಯ್ಯೋ, ಭಾರಿ ಒಳ್ಳೇದಾಗಿದೆ, ಭಾರಿ ಒಳ್ಳೇದಾಗಿದೆ. ಇನ್ನೊಂದು ಸರಿ ಮಾಡು, ವೇಣುಗೋಪಾಲ ಇನ್ನೊಂದು ಸರಿ ಮಾಡು. ಅಲ್ಲ, ಅಲ್ಲ ಭಟ್ರೆ, ಅದು ಮಾಡ್ಲೇಬೇಕಾಗ್ತದೆ. ನೋಡು, ಆ ಭಟ್ರು ಭಟ್ರಿಗೆ ಸಂತೋಷ ಆಯ್ತು. ಇನ್ನೊಂದು ಸರಿ ಮಾಡು. ಆ ವೇಣುಗೋಪಾಲ ಮಾಡಿ, ಇನ್ನೊಂದು ಸರಿ ಮಾಡು. ನೋಡು, ನೋಡು.
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ವೇಣುಗೋಪಾಲ
ಏನು ಮಾಡ್ತಾರೆ ಪುಣ್ಯಾತ್ಮ. ಸ್ವಲ್ಪ ನಿಲ್ಲಿಸಿದ್ರೆ ಒಳ್ಳೇದಾಗಿತ್ತು. ಇಲ್ಲ, ಇಲ್ಲ. ಈ ದಿನೇಶ್ ಭಟ್ರಿಗೆ ನಾವು ಒಂದ್ಸರಿ ಮಾಡಿ ಫುಲ್ ಸಂತೋಷ. ಪಾಪ ಈ ದಿನೇಶ್ ಭಟ್ರು ಇದು ನೋಡ್ಲಿಕ್ಕಾಗಿ ಎಷ್ಟು ಕುತೂಹಲದಿಂದ ಇದ್ದಾರೆ ಗೊತ್ತಾ?
ಯಾವ ಸಂತೋಷಕ್ಕೆ?
ಅಷ್ಟು ದೊಡ್ಡ ಜೀವ ತಗೊಂಡು ಪಾಪ ಎಲ್ಲಿ ಹೋದಿದ್ದಾರೆ.
ಅಂದ್ರೆ ಈ ಸನ್ನಿವೇಶಕ್ಕೆ ಕಾಯ್ತಾ ಇದ್ರು.
ಹಾಗೆ ಹಾಗೆ.
ನಾವೆಲ್ಲ ಹೇಗೆ ಕೇಳು, ಒಬ್ಬರ ಸಂತೋಷಕ್ಕಾಗಿ ಕೆಲಸ ಅಲ್ಲ, ಕೆಲಸ ಮಾಡಿದ್ರೆ ಸಾವಿರ ಮಂದಿ ಸಂತೋಷ ಪಡ್ಬೇಕು. ಆ ಕೆಲಸ.
ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ಕಾಣೆ.
ಇವರೆಲ್ಲ ಕಣ್ಣು ತುಂಬ ನೋಡಿದ್ದಾರೆ. ಪಾಪ ದೂರ ಕೂತ್ಕೊಂಡಿದ್ದೆ, ಅವನಿಗೆಲ್ಲ ನೋಡ್ಬೇಕಂತ. ಇನ್ನೊಂದ್ಸರಿ ಬನ್ನಿ.
ಏಯ್ ಎಂತ ಅದನ್ನೇ ಮಾಡ್ತಿದ್ದಾರೆ?
ಯಾಕೆ ಅದನ್ನು ಹೇಳಲಿಕ್ಕೆ ಆಗುದಿಲ್ಲ? ನೀವಂತ ದೊಡ್ಡ ಬಂದಿರ ಸಂಬಳ ತಗೊಳ್ತಲ್ಲ ನೀವು ಹೇಳಿ.
ಆಯ್ತು ಆಯ್ತು.
ಇನ್ನೊಂದ್ಸರಿ, ಇನ್ನೊಂದ್ಸರಿ.
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾವು, ಕೇಳಲೆ ನಾನು ವೇಣುಗೋಪಾಲ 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 ವೇಣುಗೋಪಾಲ
ಸ್ವಲ್ಪನೇ ಇರುವುದು ಮಾರ್ರೆ, ಎಷ್ಟು ಒಳ್ಳೇದು ಮಾಡ್ತಾರೆ. ಹೋಗ್ತಾ ಹೋಗ್ತಾ ಭಾರಿ ಒಳ್ಳೇದಾಗ್ತಾ ಉಂಟು. ಇನ್ನೊಂದ್ಸಾರಿ ಬೇಕಾ? ಇಲ್ಲ, ಮೂರು ಜನ ಅಪೇಕ್ಷೆ ಮೇರೆಗೆ ಇನ್ನೊಂದ್ಸಾರಿ.
ನಿನಗೊಂದು ವಿಷಯ ಹೇಳ್ತೇನೆ ಕೇಳು.
ಹೇಳ.
ಇದನ್ನ ಜೀವನದಲ್ಲಿ ನಾವು ಪಾಲಿಸಬೇಕು, ಪಾಠ ಅಂತ ತಿಳ್ಕೊಳ್ಬೇಕು. ಇನ್ನೊಂದ್ಸರಿ ಬೇಕು, ಇನ್ನೊಂದ್ಸರಿ ಬೇಕು ಅಂತ ಹೇಳಿದ್ರೆ ಇದ್ದವರೆಲ್ಲ ಎದ್ದು ಹೋಗುವಾಗ ಮಾಡದೆ ಮಾಡ್ತಾರೆ ಆಮೇಲೆ.
ಇಲ್ಲ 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 ಇಲ್ಲ, ಇನ್ನೊಂದು ಸಾರಿ, ಒಂದು ಸಾರಿ.
ಆ?
ಕೇಳಲೆ ನಾವು ವೇಣುಗೋಪಾಲ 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 ಕಾಣೆ ಪ್ರಾಣನಾಯಕಿ ವೇಣುಗೋಪಾಲ ಕಾಣೆ ವೇಣುಗೋಪಾಲ ಕಾಣೆ ವೇಣುಗೋಪಾಲ ನೀನಾದರಳಿದು ನಿನ್ನ ತಾವದಿ ಪಶುವ ಕಾಯಯ್ಯ, ನಿನ್ನ ತಾವದಿ ಪಶುವ ಕಾಯಯ್ಯ.